ಒಬ್ಬ ಮಹಿಳೆ ತನ್ನ 4 ತಿಂಗಳದ ಮಗುವನ್ನು ಎತ್ತಿಕೊಂಡು ಯಾವುದೋ ಊರಿಗೆ ಹೋಗುವುದಕ್ಕಾಗಿ ಬಸ್ ನಿಲ್ದಾಣಕ್ಕೆ ಬರ್ತಾಳೆ. ಒಂದು ಜನವಸತಿ ಇದ್ದಂತಹ ನಗರ ಅದು. ಬಸ್ಸಿಗೆ ಬಂದಾಗ ಅಲ್ಲಿರತಕ್ಕಂತಹ ಕುಳಿತುಕೊಳ್ಳುವ ಸ್ಥಳದಲ್ಲಿ ಕುಳಿತುಕೊಂಡ ಕೂಡಲೇ ತನ್ನ ಮಗುವನ್ನು ಒಂದು ಸಮತಟ್ಟಾದಂತಹ ಸ್ಥಳದಲ್ಲಿ ಮಲಗಿಸಿ ಸಮೀಪದಲ್ಲಿಯೇ ಕುಳಿತು ತನ್ನ ಬಹುಬೆಲೆಯ ಮೊಬೈಲನ್ನು ತೆಗೆದು ವೀಕ್ಷಿಸಲು ತೊಡಗುತ್ತಾಳೆ. ಮೊಬೈಲು ನೋಡಿದಳು, ಯಾರದೋ ಫೋನ್ ಬಂತು, ಮಾತನಾಡಿದಳು. 5 ನಿಮಿಷ, 10 ನಿಮಿಷ, ವಾ, ಮೊಬೈಲಿನಲ್ಲೇ ತಲ್ಲೀನಲಾದದ್ದನ್ನು ಅಲ್ಲಿಯೇ ಓಡಾಡುತ್ತಿರತಕ್ಕಂತಹ ಒಬ್ಬ ಮಕ್ಕಳ ಕಳ್ಳ ನೋಡಿದ. ನೋಡಿ ಇದೇ ತನ್ನ ಮಗುವನ್ನು ತೆಗೆದುಕೊಂಡು ಹೋಗುವುದಕ್ಕಾಗಿ ಅವಕಾಶ ಅಂತ ತಿಳಿದ. ನಿಧಾನ ಸ್ವಲ್ಪ ನಿಲ್ದಾಣದ ಹತ್ತಿರವೇ ಬಂದ. ಇಲ್ಲ, ಎಲ್ಲ ಕಡೆ ನೋಡಿದರೂ ನೋಡಿದ ಕಡೆ ಆ ಮಹಿಳೆಗೆ ಲಕ್ಷ್ಯವಿಲ್ಲ, ಮೊಬೈಲಿನಲ್ಲಿಯೇ ತಲ್ಲೀನಾಗಿದ್ದಾಳೆ. ಮಗುವಿನ ಬಗ್ಗೆಯೂ ಲಕ್ಷ್ಯ ಹೋಗಿದೆ. ಇವನು ಹೋಗಿ ನಿಧಾನವಾಗಿ ಮಗುವನ್ನು ಎತ್ತಿಕೊಂಡ. ಆದರೂ ಸಹಿತ ಆ ಮಹಿಳೆಗೆ ಎಚ್ಚರವಾಗಲಿಲ್ಲ. ಜೋರಾಗಿ ಕೈ ಸನ್ನೆ ಮಾಡುವುದು, ಜೋರಾಗಿ ಮಾತನಾಡುವುದು, ಮೊಬೈಲ್ನಿಂದಿರೋ ಹತ್ರ ಉತ್ತರವನ್ನು ಪಡೆಯುವುದು, ಮಗ್ನನಾಗಿ ಬಿಟ್ಟಿದ್ದಾಳೆ. ಈ ರೀತಿಯಾಗಿ ಮಗು ಕದ್ದುಕೊಂಡು ಹೋದ. ಸ್ವಲ್ಪ ಸಮಯದ ನಂತರ ಅವಳು ಯಾವುದೋ ಒಂದು ಬಸ್ ಬಂತೆಂದು ನಿಧಾನವಾಗಿ ಮೊಬೈಲನ್ನು ಚೀಲದಲ್ಲಿ ಹಾಕಿದಳು. ಇತ್ತ ನೋಡಿದಳು, ಮಗು ಇಲ್ಲ. ಅಯ್ಯೋ, ತನ್ನ ಮಗು ಹೋಯಿತು, ಕಾಣೆಯಾಯಿತು, ಏನಾಯಿತು? ಇಲ್ಲ, ಸುತ್ತಮುತ್ತಲು ಇದ್ದವರೆಲ್ಲ ನೋಡಿದರು, ನನ್ನ ಮಗು ಏನಾಯಿತು? ಇಲ್ಲ, ನಾನು ಮೊಬೈಲ್ನಲ್ಲಿ ನೋಡ್ತಾ ಇದ್ದೆ, ಮೊಬೈಲ್ನಲ್ಲಿ ಮಾತನಾಡ್ತಾ ಇದ್ದೆ, ಮೊಬೈಲಿನಲ್ಲಿ ತಲ್ಲೀನಾಗಿಬಿಟ್ಟಿದ್ದೆ ನಾನು, ಇಲ್ಲಿ ನನ್ನ ಮಗು ಕಾಣ್ತಾ ಇಲ್ಲ. ಎಲ್ಲರೂ ಗಾಬರಿಗೊಂಡರು. ಮಗುವಿನ ಆ ಹೆಣ್ಣಿನ ಸ್ಥಿತಿಯನ್ನು ನೋಡಿ ಹೆಣ್ಣನ್ನು ಬೈದರು, ಏನು ನಿನಗೆ ಮೊಬೈಲ್ ಅಂದರೆ ಈ ರೀತಿಯಾಗಿ ಹೋಯ್ತಲ್ಲ ಅಂಥೇಳಿ ಭಾಳ ಜನ ಅವಳ ದುಃಖದಲ್ಲಿಯೂ ದುಃಖಪಟ್ಟರೂ ಸಹಿತ ಅವಳ ಮೇಲೆ ಸಿಟ್ಟು ಬಂತು ಭಾಳ ಜನರಿಗೆ. ಅಷ್ಟು ಹೊತ್ತಿಗೆ ಒಬ್ಬ ಪೊಲೀಸ್ ಬಂದು ವಿಚಾರ ಮಾಡಿದ. ಅವನು ಅಲ್ಲಿಯ CCTVಯನ್ನು ನೋಡಿಸಿದ. ಆಗ ಇದೆಲ್ಲ ನಾಟಕಗಳು, ಇವಳು ಮೊಬೈಲಿನಲ್ಲಿ ಮಾತನಾಡುವುದು ಮತ್ತು ಕದ್ದಂತಹ ವ್ಯಕ್ತಿ ಯಾರು ಎಂಬುದು ಸ್ಪಷ್ಟವಾಗಿ ಕಾಣುತ್ತಿತ್ತು.
ಪೊಲೀಸನು ನಿರ್ಗಮಿಸಿದ. ಇಲ್ಲಿ ಇವಳು ಹುಡುಕುತ್ತಾ ಅಳುತ್ತಾ ಕೂಗುತ್ತಾ ಇದ್ಲು. ಅರ್ಧ ಗಂಟೆಯಲ್ಲಿ ಆ ಪೊಲೀಸ ಮತ್ತೆ ಬಂದ, ಮಗುವನ್ನು ತಂದ ಮತ್ತು ಆ CCTVಯಲ್ಲಿ ಇರತಕ್ಕಂತಹ ಎಲ್ಲ ವಿವರಗಳನ್ನು ಅವಳಿಗೆ ದೃಶ್ಯದ ಮೂಲಕ ತೋರಿಸಿದ. ನಿಮ್ಮಂಥ ಮಹಿಳೆಯರು ಇಷ್ಟು ಸುಶಿಕ್ಷಿತರಾಗಿ ಈ ರೀತಿ ಮೊಬೈಲಿನಲ್ಲಿ ಮಗ್ನರಾಗುತ್ತೀರಿ. ಮೊಬೈಲ್ ಎಲ್ಲಿ ಬೇಕೋ ಹೇಗೆ ಬೇಕೋ ಹಾಗೆ ಉಪಯೋಗಿಸಬೇಕು ಹೇಳತಕ್ಕಂಥದ್ದನ್ನು ನೀವು ಇನ್ನೊಬ್ಬರಿಗೆ ಹೇಳಬೇಕಾಗಿತ್ತು, ಆದರೆ ನೀವೇ ಇದರಲ್ಲಿ ತಲ್ಲೀನರಾಗ್ತೀರಿ. ಹಿರಿಯರು ಎಷ್ಟೆಲ್ಲ ಹೇಳ್ತಾರೆ, ಮೊಬೈಲಿನಿಂದ ಹಾಳಾಗುವುದನ್ನು, ಹಾಳಾಗದಂತೆ ಇರುವುದನ್ನು ಕಲಿಯಬೇಕು, ಒಳ್ಳೆಯದನ್ನು ತೆಗೆದುಕೊಳ್ಳಬೇಕು. ಇಡೀ ದಿವಸ ಅಥವಾ ಯಾವ ಕಾಲದಲ್ಲಿಯೂ ಮೊಬೈಲನ್ನು ಗುಲಾಮರಾಗಬಾರದು ಎಂಬುದಾಗಿ ಆ ಪೊಲೀಸನು ಮಹಿಳೆಗೆ ತನ್ನಲ್ಲಿ ಸಾಧ್ಯವಾದ ಮಟ್ಟಿಗೆ ಬುದ್ಧಿವಾದವನ್ನು ಹೇಳಿ ಅವಳಿಗೆ ಮಗುವನ್ನು ಕೊಟ್ಟು ಹೊರಟ. ಆ ಮಹಿಳೆ ತಾನು ಇಷ್ಟು ಶಿಕ್ಷಿತಳಾಗಿ ಈ ರೀತಿ ಮಾಡಿದ್ನಲ್ಲ, ಮಗುವನ್ನು ತಬ್ಬಿಕೊಂಡ್ಲು, ಅತ್ತಳು, ಮರ್ಯಾದೆ ಸುತ್ತಮುತ್ತಲಿನವರು ನೋಡ್ತಾ ಇದ್ದಾರಲ್ಲ ತನ್ನ ಈ ಒಂದು ಮೊಬೈಲ್ ಬುದ್ಧಿಗೆ ಎಂಬುದಾಗಿ ಹೇಳ್ತಾ ಮನಸ್ಸಿನಲ್ಲೇ ಎಣಿಸಿದಳು. ಇನ್ನಾದರೂ ತಾನು ಈ ಮೊಬೈಲಿನಲ್ಲಿ ಒಂದು ಶಿಸ್ತನ್ನು ಇಟ್ಟುಕೊಳ್ಳಬೇಕು, ಕೆಲವು ಸಮಯ ಅವಶ್ಯಕವಾದಂತಹ ವಿಷಯಗಳು ಅದರಲ್ಲಿ ಕಳೆಯಬೇಕು ಹೊರತಾಗಿ ಮೊಬೈಲಿಗೆ ನಾವು ಗುಲಾಮರಾಗಬಾರದು ಎಂಬುದಾಗಿ ಆ ಮಹಿಳೆ ತೀರ್ಮಾನಿಸಿ ಮಗುವನ್ನು ಎತ್ತಿಕೊಂಡು ಕಣ್ಣು ಒರೆಸಿಕೊಳ್ಳುತ್ತಾ ನಿಧಾನವಾಗಿ ಬಂದಂತಹ ಬಸ್ಸನ್ನು ಏರಿ ಹೋದಳು. ಇದರಲ್ಲಿ ನಾವು ತಿಳಿದುಕೊಳ್ಳುವಂತಹ ಬಹಳಷ್ಟು ವಿಷಯ ಇದೆ. ಮೊಬೈಲಿನಿಂದ ಆಗುವ ಪರಿಣಾಮ, ಶಾಲೆಯ ಹಾಳಾಗ್ತದೆ, ವಿದ್ಯಾಭ್ಯಾಸ ಹಾಳಾಗ್ತದೆ, ಯಾವ ಕೆಲಸವನ್ನು ಒಳ್ಳೊಳ್ಳೆ ಕೆಲಸಗಳಲ್ಲಿ ಮಗ್ನರಾಗುವುದನ್ನು ತಪ್ಪಿಸಿ ಮೊಬೈಲ್ನಲ್ಲಿ ಲೀನವಾಗಿರ್ತೇವೆ. ಒಳ್ಳೊಳ್ಳೆ ಬರಹಗಾರರು ಕೇವಲ ಮೊಬೈಲ್ನಲ್ಲಿರ್ತಾರೆ, ಆಟಗಾರರು ಮೊಬೈಲ್ನಲ್ಲಿರ್ತಾರೆ, ಚಿಕ್ಕ ಮಕ್ಕಳು ಇಡೀ ದಿವಸ ಮೊಬೈಲ್ನಲ್ಲಿರ್ತಾರೆ, ತಂದೆ ತಾಯಿಗಳಿಗೆ ಸಹಾಯ ಮಾಡುವ ಅವಕಾಶವನ್ನು ಕಳೆದುಕೊಳ್ಳುತ್ತಾರೆ. ಹೀಗೆ ಎಲ್ಲ ಮುಖಗಳಿಂದಲೂ ಮೊಬೈಲು ನಾವು ಅದರ ದಾಸರಾಗಬಾರದು, ಮೊಬೈಲನ್ನು ನಾವು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳ್ತಾ VN Bhagwat, Barballi.